ದೇಶದ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಂವಿಧಾನವನ್ನು ನಾವೆಲ್ಲರೂ ಗೌರವಿಸಬೇಕು ಎಂದು ಕುಮಟಾ ಡಯಟ್ನ ಹಿರಿಯ ಉಪನ್ಯಾಸಕ ಜಿಎಸ್ ಭಟ್ ಹೇಳಿದರು.
ಕುಮಟಾದ ಕೊಂಕಣ ಎಜುಕೇಷನ್ ಟ್ರಸ್ಟ್ನ ಸಿವಿಎಸ್ಕೆ ಪ್ರೌಢಶಾಲೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸತ್ತನ್ನು ಕುಮಟಾ ಡಯಟ್ನ ಹಿರಿಯ ಉಪನ್ಯಾಸಕ ಜಿಎಸ್ ಭಟ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಂವಿಧಾನ ನಮ್ಮ ವ್ಯವಸ್ಥೆಯನ್ನ, ಆಡಳಿತವನ್ನ ಸುಗಮವಾಗಿ ನಡೆಸಿಕೊಂಡು ಹೋಗಲು ಇರುವಂತಹದ್ದು. ಅದನ್ನು ನಾವು ಗೌರವಿಸಬೇಕು ಎಂದು ಅದರ ಕುರಿತು ವಿವರಿಸಿದರು. ಅಲ್ಲದೆ ಒಬ್ಬ ನಾಯಕ ಹೇಗಿರಬೇಕು ಎಂದು ಹಲವು ಉದಾಹರಣೆ ಕತೆಗಳ ಮೂಲಕ ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡಿದರು. ಯೋಚನೆ ಹಾಗೂ ಯೋಜನೆ ಜೀವನಕ್ಕೆ ಹೊಸ ಭಾಷ್ಯವನ್ನೇ ಬರೆಯುತ್ತದೆ ಎಂದು ವಿವರಿಸಿದ ಅವರು, ಸಿವಿಎಸ್ಕೆ ಶಾಲೆಯವರ ಕಾರ್ಯದ ಕುರಿತಾಗಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಶಾಲೆಯಲ್ಲಿ ಏನಾಗಿದೆ ಅಂತಂದರೆ, ವಿದ್ಯಾರ್ಥಿ ಸಂಘ ಮತ್ತು ಪಾರ್ಲಿಮೆಂಟು ಒಂದು ಉದ್ಘಾಟನೆ ಆಗಿದೆ. ನೋಡಿ, ಉದ್ಘಾಟನೆ ಆಗಿ ಓತೆಲ್ಲ ತಗೊಂಡ್ರು ನಮ್ಮ ವಿದ್ಯಾರ್ಥಿಗಳು. ಜನರಲ್ ಸೆಕ್ರೆಟರಿ ಆದರು, ಸ್ಪೋರ್ಟ್ಸ್ ಸೆಕ್ರೆಟರಿ, ಕಲ್ಚರಲ್ ಸೆಕ್ರೆಟರಿ, ಬೇರೆ ಬೇರೆ ಸಂಘಗಳ ಒಂದು ಉದ್ಘಾಟನೆ ಎಲ್ಲ ಆಯಿತು. ಹೌದಾ? ನಿಮ್ಮ ಮುಂದೆ ಜನರಲ್ ಸೆಕ್ರೆಟರಿ ಒಬ್ಬರು ಮಾತಾಡಲ್ಲಿ ಪ್ರಶ್ನೆಗಳನ್ನು ಹಾಕಿ ಒಂದಿನ ಏನಾಗಿದೆ ಅಂತಂದರೆ, ನಿಮ್ಮೊಂದು ಸ ಇದು ಘಟನೆ ಹೇಳ್ತೇನೆ. ನನ್ನ ಮನೆ ಏನಿದೆ ಅಂದರೆ ಹೈಸ್ಕೂಲ್ ಹಿಂದ್ಗಡೆಗಿದೆ. ನಾನು ನಮ್ಮದು ಶಾಲೆಯಲ್ಲಿ ಬೆಲ್ ಹೊಡೆದ ಕೂಡ ಬರೋರು ನಾವು, ಯಾಕಂದರೆ ಶಾಲೆ ಬೆಲ್ ನಮ್ಮ ಮನೆಗೆ ಕೇಳೋದು, ಅಷ್ಟು ಹತ್ತಿರ ಇತ್ತು. ನಾವು ಒಂದಿನ ಏನು ಮಾಡಿದ್ದೆ ಅಂತಂದರೆ, ಶನಿವಾರ ದಿನ ಆಗಿತ್ತು, ಶಾಲೆ ಗೇಟಿಂದ ಹೋಗುವ ಬದಲು ಶಾಲೆ ಹಿಂದ್ಗಡೆಗೆ ಕಂಪೌಂಡ್ ಇತ್ತಲ್ಲ, ಮನೆ ಹತ್ತಿರ ಆಗ್ತದೆ ಅಂತ ಪಕ್ಕ ಹಾರಿ ಮನೆಗೆ ಹೋಗಿ ಹೋಗಿ ನಮ್ಮ ಕ್ಲಾಸಿನ ಕ್ಲಾಸ್ಮೇಟ್ ಏನು ಮಾಡಿದಾನೆ ಅಂದ್ರೆ ಒಂದು ಪ್ರಶ್ನೆ ಹಾಕಿದ್ದಾನೆ, ಗೌರವಾನ್ವಿತ.
ಕಲಾ ಶಿಕ್ಷಕ ರಾಮನಾಥ್ ಅವರು ನಿರ್ಮಿಸಿದ ಪಾರ್ಲಿಮೆಂಟಿನ ಮಾದರಿಯ ಎದುರಿನಲ್ಲಿ ನಿಂತು ವಿದ್ಯಾರ್ಥಿಗಳು ಪ್ರಮಾಣ ವಚನ ಸ್ವೀಕರಿಸಿದ್ದು ವಿಶೇಷವಾಗಿತ್ತು. ಶಾಲಾ ಸಂಸತ್ತಿನ ಪ್ರಧಾನ ಕಾರ್ಯದರ್ಶಿ ಕೃತಿಕಾ ಭಟ್ ಮಾತನಾಡಿ, ಶಾಲೆಯ ಶಿಸ್ತು ಹಾಗೂ ಘನತೆಯನ್ನ ಕಾಪಾಡುತ್ತೇನೆ ಎಂದು ಆಶ್ವಾಸನೆ ಇತ್ತಳು. ವಿದ್ಯಾರ್ಥಿಗಳ ಪ್ರಧಾನ ಕಾರ್ಯದರ್ಶಿಯಾಗಿದ್ದ ಧ್ರುವ ನಾಯ್ಕ್ ಹಾಗೂ ಇತರ ಕಾರ್ಯದರ್ಶಿಗಳು ಹಾಗೂ ಕನ್ನಡ, ಸಂಸ್ಕೃತ, ಇಂಗ್ಲಿಷ್, ಸಮಾಜ ವಿಜ್ಞಾನ ಮತ್ತು ಗಣಿತ ಹಾಗೂ ಕ್ರೀಡಾ ಸಂಘಗಳ ಪದಾಧಿಕಾರಿಗಳು ಇದ್ದರು. ಈ ಎಲ್ಲ ಸಂಘಗಳನ್ನು ವಿನೂತನವಾಗಿ ಉದ್ಘಾಟಿಸಲಾಯಿತು. ಮುಖ್ಯೋಪಾಧ್ಯಾಯಿನಿ ಸುಮಾ ಪ್ರಭು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಶಾಲಾ ಸಂಸತ್ತನ್ನ ಗೌರವಿಸಿ ಹಾಗೂ ಮುಂದೂ ಕೂಡ ನಾಯಕರಾಗಿ ಬಾಳಿ ಎಂದು ಹಾರೈಸಿದರು. ಈ ಕಾರ್ಯಕ್ರಮವನ್ನು ವಿನೂತನವಾಗಿ ಉದ್ಘಾಟಿಸುವಲ್ಲಿ ಸಹಕರಿಸಿದ ಶಿಕ್ಷಕ ವೃಂದಕ್ಕೆ ಧನ್ಯವಾದ ಹೇಳಿದರು. ವೇದಿಕೆಯಲ್ಲಿ ಶೈಕ್ಷಣಿಕ ಸಲಹೆಗಾರ ಆರ್ ಎಚ್ ದೇಶಭಂಡಾರಿಯವರು ಹಾಗೂ ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿಯವರು ಉಪಸ್ಥಿತರಿದ್ದರು. ಶಿಕ್ಷಕಿ ವಾಣಿಶ್ರೀ ಅವರು ಸ್ವಾಗತಿಸಿದರು. ಶಿಕ್ಷಕಿ ಶಾಹಿದಾ ಶೆಟ್ಟಿ, ಸವಿತಾ ಪಿಂಟೋ ನಿರೂಪಿಸಿದರೆ ಶಿಕ್ಷಕಿ ಏಂಜಲ್ ಅವರು ಧನ್ಯವಾದವನ್ನು ಸಮರ್ಪಿಸಿದರು. ಶ್ರೇಯಾ ಸಂಗಡಿಗರು ಪ್ರಾರ್ಥಿಸಿದರು. Canara plus news, Kumta.